ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆಯ ಕುರಿತು. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯದಾದ್ಯಂತ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಅಂಥವರಿಗೆ ಏನಪ್ಪ ಅಂತಂದರೆ ಇದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನು ನೋಡ್ತಾ ಇರ್ಬೋದು, ನಿನ್ನೆ ಕೂಡ ಒಂದು ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಹೊಸ ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಸಮಯ ದಿನಾಂಕ ಕುರಿತು ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ನೀಡಿದ್ದೆ. ಬಟ್ ಇವತ್ತೇನಪ್ಪ ಅಂತಂದರೆ ಕನ್ಫರ್ಮ್ ಆಗಿ ಹೊಸ ರೇಷನ್ ಕಾರ್ಡ್ ಪ್ರಾರಂಭ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, general application filing is enable from ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹೊಸ ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಇಲ್ಲಿ ಪ್ರಾರಂಭ ಇರುತ್ತೆ ಅಂತ ಅನ್ನೋ ಒಂದು ಆಹಾರ ಇಲಾಖೆ ಕಡೆಯಿಂದ ಒಂದು ನೋಟಿಫಿಕೇಷನ್ ಬಂದಿರುವಂಥದ್ದು, ಓಕೆನಾ. ಇವತ್ತೇನಪ್ಪ ಅಂತಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ನಿಮಗೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಸರ್ವರ್ ಪ್ರಾರಂಭ ಇರುತ್ತೆ. ಅದು ಏನಪ್ಪ ಅಂತಂದರೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಒಂದೇ ಏಕಕಾಲಕ್ಕೆ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುತ್ತೆ. ಏನು ಇದರಲ್ಲಿ ಮುಖ್ಯವಾದಂಥ ಸೂಚನೆ ಏನಪ್ಪ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿ ಪರ್ಪಸ್ಗೋಸ್ಕರ ಬಿಡ್ತಾ ಇರುವಂಥದ್ದು, ಓಕೆನಾ. ಇನ್ನು ಕೆಲವೊಂದಿಷ್ಟು ಟೈಮ್ಗಳಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ಸಲ ಆಹಾರ ಇಲಾಖೆಯಲ್ಲಿ ಏನಾದರೂ ತಾಂತ್ರಿಕ ತೊಂದರೆ ಆದರೆ ಅಥವಾ ಏನಾದರೂ ಸಮಸ್ಯೆ ಉಂಟಾದರೆ ಇಲ್ಲಿ ಟೈಮಿಂಗನ್ನು ಮುಂದೂಡಿಕೆ ಆಗುವಂಥ ಸಾಧ್ಯತೆ ಇದೆ ಅಥವಾ ಟೈಮಿಂಗ್ನಲ್ಲಿ ವ್ಯತ್ಯಾಸವನ್ನು ಕೂಡ ಬದಲಾವಣೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ರೇಷನ್ ಕಾರ್ಡ್ ಏನಾದರೂ ಪ್ರಾರಂಭ ಆಯಿತು ಅಂದರೆ ಅಥವಾ ಅಪ್ರೂವಲ್ಗೆ ಏನಾದರೂ ಡೇಟನ್ನು ಫಿಕ್ಸ್ ಮಾಡಿದರೆ ಇಲ್ಲಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನಾನು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದಾಗಿದೆ. ಇನ್ನು ಅರ್ಜಿ ಸಲ್ಲಿಸೋಕ್ಕೆ ಬೇಕಾಗುವಂಥ ಮುಖ್ಯವಾದ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಂದರೆ ಕುಟುಂಬ ಸದಸ್ಯರ ಒಂದು ಎಲ್ಲರ ಒಂದು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಅಂದರೆ ಕುಟುಂಬದಲ್ಲಿ ಯಾರ್ದಾದ್ರೂ ಒಬ್ರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದ್ದರೆ ಸಾಕು, ನೀವು ಅಪ್ಲೈ ಮಾಡ್ಬೋದು. ಏನು ಆರು ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ರಪ್ಪ ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳಿದ್ದರೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡ್ಬೋದು. ಆಗಲೇ ಹೇಳಿದ ಹಾಗೆ ಟೈಮಿಂಗ್ನಲ್ಲಿ ಕೂಡ ವ್ಯತ್ಯಾಸ ಆಗ್ಬೋದು. ಕೆಲವೊಂದು ಬಾರಿ ಏನಾದರೂ ಆಹಾರ ಇಲಾಖೆಯಲ್ಲಿ ಏನಪ್ಪ ಅಂತಂದರೆ ಏನಾದರೂ ಸಮಸ್ಯೆ ಉಂಟಾದರೆ ಅಥವಾ ತಾಂತ್ರಿಕ ಕಾರಣದಿಂದಾಗಿ ಟೈಮಿಂಗ್ನಲ್ಲಿ ಕೂಡ ವ್ಯತ್ಯಾಸವನ್ನು ಕೂಡ ಮಾಡ್ಬೋದು. ಏಕೆಂತಂದರೆ ನಿನ್ನೆಯ ದಿವಸ ನೋಡಿರ್ಬೋದು, ಹನ್ನೆರಡರಿಂದ ಒಂದು ಗಂಟೆವರೆಗೆ ರೇಷನ್ ಕಾರ್ಡ್ ಪ್ರಾರಂಭ ಇತ್ತು. ಬಟ್ ಇವತ್ತೇನಪ್ಪ ಅಂತಂದರೆ ಒಂದರಿಂದ ಮೂರು ಗಂಟೆ ಅಂತೇಳಿ ಟೈಮಿಂಗ್ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಏನಪ್ಪ ಅಂತಂದರೆ ಟೈಮಿಂಗ್ನಲ್ಲಿ ಕೂಡ ವ್ಯತ್ಯಾಸ ಆಗ್ಬೋದು. ಆ ಒಂದು ಕಾರಣಕ್ಕೆ ಏನಪ್ಪ ಅಂತಂದರೆ ಆದಷ್ಟು ಮಟ್ಟಿಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನಿಂಗ್ ಆದರೆ ಅಲ್ಲಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಕೂಡ ನಿಖರವಾದ ಮಾಹಿತಿಯನ್ನು ಕೂಡ ನಾವು ತಿಳಿಸ್ತಾ ಇರ್ತೇವೆ. ಏಕೆಂತಂದರೆ ಆಹಾರ ಇಲಾಖೆ ಕಡೆಯಿಂದ ನೋಟಿಫಿಕೇಷನ್ ಬಂದಿರುತ್ತೆ. ನಾವು ನಿಮಗೆ ತಿಳಿಸುವ ಉದ್ದೇಶದಿಂದ ಏನಪ್ಪ ಅಂದರೆ ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿರ್ತೀವಿ. ಅವಾಗ ನೀವು ಇಲ್ಲಿ ಟೈಮಿಂಗ್ನಲ್ಲಿ ವ್ಯತ್ಯಾಸ ಆಗಿ ಏನಾದರೂ ಈ ಟೈಮಿಂಗ್ಗೆ ರೇಷನ್ ಕಾರ್ಡ್ ಪ್ರಾರಂಭ ಆಗಲಿಲ್ಲ ಅಂತಂದರೆ ನಿಮಗೆ ಸುಳ್ಳು ಮಾಹಿತಿ ಅನಿಸಿಬಿಡುತ್ತೆ. ಆ ಒಂದು ಕಾರಣಕ್ಕಾಗಿ ಏನಪ್ಪ ಅಂತಂದರೆ ನಾವು ನಮ್ಮ ಒಂದು ಗ್ರೂಪ್ಗಳಲ್ಲಿ ರೇಷನ್ ಕಾರ್ಡ್ ಪ್ರಾರಂಭ ಆಯಿತು ಅಂತಂದರೆ ಸರಿಯಾದ ಮಾಹಿತಿಯನ್ನು ಕೂಡ ಅಲ್ಲಿ ನೀಡ್ತಾ ಇರ್ತೇವೆ. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.